ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ಕಡಬ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ತಾಲೂಕು ಕಚೇರಿಗಳ ಏನು ಸಿಬ್ಬಂದಿಗಳನ್ನು ಪ್ರಾರಂಭಿಸಲಿಲ್ಲ, ಅದರ ಬಗ್ಗೆ ಕಂದಾಯ ಸಚಿವರಿಗೆ ನಾನು ಪ್ರಶ್ನೆಯನ್ನು ಗಮನ ಸೆಳೆಯುವ ಪ್ರಶ್ನೆಯನ್ನು ಕೇಳ್ತೇನೆ.
ಮಾನ್ಯ ಅಧ್ಯಕ್ಷರೇ, ಅವರು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಕೇಳಿದ್ರೆ ನಾನು ಸ್ಪಷ್ಟವಾಗಿ ಉತ್ತರ ಕೊಡ್ತಾ ಇದ್ದೆ. ಅವರು ಎಲ್ಲ ಇಲಾಖೆಗಳನ್ನ ಹೊಸ ತಾಲೂಕಿನಲ್ಲಿ ಆರಂಭ ಮಾಡೋದ್ರ ಬಗ್ಗೆ ಕೇಳಿದ್ದಾರೆ. ಎಲ್ಲ ಇಲಾಖೆಗಳ ಬಗ್ಗೆ ನಾನು ಉತ್ತರ ಕೊಡೋದು ಸಮಂಜಸ ಆಗೋದಿಲ್ಲ. ಅದು ಮುಖ್ಯಮಂತ್ರಿಗಳು ಕೊಡಬಹುದು, ಇಲ್ಲ ಅವ್ರ ಪರವಾಗಿ ನಾವು ಕೊಡಬಹುದು. ಆದರೆ ಬೇರೆ ಇಲಾಖೆಗಳದ್ದು ನಾನು ಜವಾಬ್ದಾರಿ ತಗೊಂಡು ಉತ್ತರ ಕೊಡೋದು ವ್ಯವಸ್ಥೆಯಲ್ಲಿ ಸರಿ ಹೋಗೋದಿಲ್ಲ ಅಂಥೇಳಿ ನಾನು ಇದನ್ನ ಡಿ ಪಿ ಆರ್ ಮುಖ್ಯಮಂತ್ರಿಗಳ ಕಡೆಯಿಂದ ಉತ್ತರ ಕೊಡಿಸ್ಬೇಕು ಅಂತ ನಾನು ಅಧ್ಯಕ್ಷರಲ್ಲಿ ಮನವಿ ಮಾಡಿದ್ದೇನೆ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಾಗಿ ಹೇಳೋದಾದ್ರೆ, ಹೊಸದಾಗಿ ರಚನೆ ಆದಂತ ಸುಮಾರು ಅರವತ್ನಾಲ್ಕು ತಾಲೂಕಿನಲ್ಲಿ ಇನ್ನ ನಲವತ್ತೊಂಬತ್ತು ತಾಲೂಕಿಗೆ ಕಚೇರಿಗಳು ನಾವು ಸ್ವಂತ ಕಟ್ಟಡ ಕಟ್ಟಲಿಕ್ಕೆ ಆಗಿಲ್ಲ. ಇವೆಲ್ಲ ಹೊಸ ತಾಲೂಕುಗಳು ರಚನೆ ಆಗಿ ಆರು ವರ್ಷ ಆದರೂ ಕೂಡ ಹದಿನಾಲ್ಕು ಕಚೇರಿಗಳು ಮಾತ್ರ ಸ್ವಂತ ಕಟ್ಟಡವನ್ನ ಪಡ್ಕೊಂಡಿದ್ದಾವೆ. ಇನ್ನ ನಲವತ್ತೊಂಬತ್ತಕ್ಕೆ ಸ್ಯಾಂಕ್ಷನ್ನೇ ಇಲ್ಲ. ಅದನ್ನ ನಾನು ಹಿಂದೆ ಅಧಿವೇಶನದಲ್ಲೂ ಹೇಳಿದ್ದೇನೆ. ಬರುವ ಮೂರು ವರ್ಷದಲ್ಲಿ ಬಾಕಿ ಇರುವ ನಲವತ್ತೊಂಬತ್ತು ತಾಲೂಕಿಗೂ ಸಹ ತಾಲೂಕು ಆಡಳಿತ ಕಚೇರಿಯನ್ನ ಮಾಡುವಂತದಕ್ಕೆ ನಮ್ಮ ಸರ್ಕಾರ ಬದ್ಧ ಇದೆ. ಈ ವರ್ಷ ಮತ್ತು ಮುಂದಿನ ಎರಡು ವರ್ಷದಲ್ಲಿ ಯಾವ್ಯಾವ್ದು ಹೊಸ ತಾಲೂಕಾಗಿದೆ, ಬಾಕಿ ಇರುವಂತಹದ್ದು ಅದರಲ್ಲಿ ನಲವತ್ತೊಂಬತ್ತು ಉಳಿದಿದ್ದಾವೆ. ಅಷ್ಟು ತಾಲೂಕಿಗೂ ಕೂಡ ನಾವು ಮಾಡಿ ಕೊಟ್ಟೇ ಕೊಡ್ತೇವೆ. ಅದೇನೇ ಸವಾಲ್ ಬಂದರೂ ಪಕ್ಷಾತೀತವಾಗಿ ಹೊಸ ತಾಲೂಕುಗಳಿಗೆ ತಾಲೂಕು ಆಡಳಿತ ಭವನವನ್ನ ಕಟ್ಟಿಸುವಂತಹದ್ದು ನಮ್ಮ ಜವಾಬ್ದಾರಿ ಇದೆ, ಮಾಡ್ತೇವೆ. ಸಿಬ್ಬಂದಿ ನಿಯೋಜನೆ ಮಾಡೋದು ಕೇಳಿದರೆ ನಮ್ಮ ಇಲಾಖೆಯದ್ದು ನಾನು ಈಗ ರಿಕ್ರೂಟ್ಮೆಂಟು ನಡೀತಾ ಇದೆ, ಅದರಲ್ಲಿ ಆದಷ್ಟು ಸಿಬ್ಬಂದಿಯನ್ನ ಒದಗಿಸುವಂತ ಪ್ರಯತ್ನ ಮಾಡ್ತೇನೆ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಅವರು ಹೇಳಿದ್ದು ಸರಿ, ಆದರೂ ಅವರು ಸೈಟನ್ನು ಎಲ್ಲ ಅವರು ಅಲಾಟ್ಮೆಂಟ್ ಮಾಡಬೇಕಾಗ್ತದೆ ನಮಗೆ ಕಂದಾಯ ಇಲಾಖೆಯಿಂದ. ಈಗಾಗಲೇ ನಮ್ಮ ಪಶು ಕೊಯ್ಲ, ನನ್ನ ಕ್ಷೇತ್ರದ ಕಡಬ ತಾಲೂಕಿನ ಕೊಯ್ಲದಲ್ಲಿ ಪಶುಸಂಗೋಪನಾ ಶಿಕ್ಷಣ ಇಲಾಖೆಯನ್ನು ಈಗಾಗಲೇ ಕಟ್ಟಡ ಕಟ್ಟಿ ಆಗಿದೆ. ಅದಕ್ಕೆ ಬೋಧಕರು ಮತ್ತು ಬೋಧಕೇತರ ಶಿಕ್ಷ ಸಿಬ್ಬಂದಿಗಳ ಆಯ್ಕೆ ಇನ್ನೂ ಕೂಡ ಆಗಿಲ್ಲ. ಸುಸಜ್ಜಿತವಾದ ಕಟ್ಟಡ ಕಟ್ಟಿ ಕೋಟಿಗಟ್ಟಲೆ ಹಣ ಖರ್ಚಾಗಿದೆ. ಅದನ್ನು ಅದಕ್ಕೆ ತಕ್ಕ ಎಲ್ಲ ಸೂಕ್ತವಾದ ಸಿಬ್ಬಂದಿಗಳನ್ನು ಆಯ್ಕೆ ಮಾಡಿಕೊಟ್ರೆ ಆ ಪ್ರದೇಶದ ಎಲ್ಲ ವಿದ್ಯಾರ್ಥಿಗಳಿಗೆ ಏನು ಶಿಕ್ಷಣಕ್ಕೆ ಪೂರಕವಾದ ಒಂದು ಶಿಕ್ಷಣದ ಕೊರತೆಯನ್ನು ನೀಗಿಸುವಂತ ಕೆಲಸ ಈ ನಿಮ್ಮ ಮುಖಾಂತರ ಆಗ್ಬೋದು ಅಂತ ಈ ಸಂದರ್ಭದಲ್ಲಿ ಅಧ್ಯಕ್ಷರಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಈಗಾಗಲೇ ನನ್ನ ಕೃಷಿ ತೋಟಗಾರಿಕೆ ಇಲಾಖೆ ಇರ್ಬೋದು, ನೋಂದಣಿ ಇರ್ಬೋದು, ಮುದ್ರಾಂಕ, ಲೋಕೋಪಯೋಗಿ, K S R T C, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗ, ಇಷ್ಟು ನಿಗಮ ಕಚೇರಿಗಳು ಕೂಡ ಅಲ್ಲಿ ಇಲ್ಲದೆ ಅಲ್ಲಿಯ ಜನ ಅರವತ್ತು ಕಿಲೋಮೀಟರ್ ದೂರದ ಪುತ್ತೂರಿಗೆ ಹೋಗಿ ಪರದಾಟ ಮಾಡುವಂತ ಸಂದರ್ಭ ಆಗಿದೆ.
ಆಯ್ತು, ಈಗ ಇದು
ಆ ಜನರ ಕಷ್ಟವನ್ನು ನಾವು ನೀಗಿಸಬೇಕಿದ್ರೆ ನಾವೇನಾದ್ರೂ ಕ್ರಮ, ಸೂಕ್ತ ಕ್ರಮ ಕೈಗೊಂಡು ನೀವು ನಮ್ಮ ವಿಧಾನಸಭಾ, ನಮ್ಮ ದಕ್ಷಿಣ ಕನ್ನಡ ಕ್ಷೇತ್ರದ ಅಧ್ಯಕ್ಷರು ಕೂಡ ಸಭಾಧ್ಯಕ್ಷರಾದ ಕಾರಣ ನಮ್ಮ ಕ್ಷೇತ್ರಕ್ಕೆ, ದಕ್ಷಿಣ ಕನ್ನಡಕ್ಕೆ ಒಂದು ಮೆರುಗು ತರುವ ರೀತಿಯಲ್ಲಿ ಈ ಕೆಲಸವನ್ನು ತ್ವರಿತಗತಿಯಲ್ಲಿ ಮಾಡಿಕೊಡ್ಬೇಕಂತ ಎಲ್ಲ ಅಧಿಕಾರಿ ಮತ್ತು ಎಲ್ಲ ನಮ್ಮ ಸಚಿವರುಗಳಲ್ಲಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇನೆ. ಧನ್ಯವಾದಗಳು.
Okay, thank you.
ಪೂರ್ತಿ ನಿಮ್ಗೆ ಅಧ್ಯಕ್ಷರಿಗೆ ಈಗ ಪೂರ್ತಿ ಕೊಟ್ಟದ್ದು, ಅಧ್ಯಕ್ಷರು ಮಾಡ್ಲೇಬೇಕೀಗ.
Right. ಅಧ್ಯಕ್ಷರ ಸೂ ಸುನೀಲ್, ಅಧ್ಯಕ್ಷರ ಸೂಚನೆ ಇಲ್ಲದೆ ಸರ್ಕಾರ ಕೆಲಸ ಮಾಡ್ತದೆ.